ವಿಡಿಯೋ ಮಾಡೋಕ್ಕೇನು ಫುಲ್ ಖುಷಿ ನನಗೆ, ಆದರೆ ಏನಂತಂದ್ರೆ ಒಂದೇ ಒಂದು ಬೇಜಾರು.
ಕೇಳಿದ್ರೆ ತಾವೇ ಕ್ಯಾನ್ಸಲೇಷನ್ ಇದ್ರೆ ಕೊಡ್ತೀರಾ ಅಂತ.
ಮನೆ ಡೆಕೋರೇಷನ್ಗೆ ಯೂಸ್ ಆಕೈತೆ ಅಂತಂದು ಇವತ್ತೊಂದಿನ. ಹಾಯ್, ಹಲೋ, ನಮಸ್ತೆ friends, good morning, welcome to our channel. ನೋಡ್ರಿ, ಇಲ್ಲೇ ನಾನು ಮಾರ್ನಿಂಗ್ ಎದ್ದ ಕೂಡಲೇ ಚಟ್ನಿಗೆ ರೆಡಿ ಮಾಡತ್ತೀನಿ. ಇವತ್ತು ಏನಂತಂದ್ರೆ ಇಡ್ಲಿ ಮಾಡ್ಬೇಕಂತಂದು ಮಮ್ಮಿ ಎಲ್ಲ ರೆಡಿ ಮಾಡಿಟ್ಟಾರೆ. ಮಾರ್ನಿಂಗ್ ಅವ್ರು ಬೇಗ ಎದ್ಬಿಟ್ಟು ಇಡ್ಲಿ ಮಾಡೋಕೆ ರೆಡಿ ಮಾಡಿಟ್ಟಾರೆ. ಬಟ್ ನಾನು ಸ್ವಲ್ಪ ಚಟ್ನಿಗೆ ಅದು ಎಲ್ಲ ಹಾಕಿಟ್ಟಿದ್ರು ಅವ್ರು. ಜಸ್ಟ್ ನಾನು ಅದು ಮಿಕ್ಸಿ ಹಾಕೋದಷ್ಟೇ ಇತ್ತು. ನೋಡ್ರಿ, ಇಲ್ಲೇ ಇಡ್ಲಿ ಪಾತ್ರೆಗೆಲ್ಲ ಈ ಥರ ಕವರ್ ಹಾಕಿಬಿಟ್ಟು ನಾವು ಇಡ್ಲಿ ಮಾಡ್ತೀವಿ. ಪ್ರತಿ ಸಲನೂ ಇದೇ ಥರ ಕವರ್ ಯೂಸ್ ಮಾಡಿನ ಇಡ್ಲಿ ಮಾಡ್ತೀವಿ ನಾವು. ಯಾಕಂತಂದ್ರೆ ಇಡ್ಲಿ ತೆಗಿಯುವಾಗೂ ಸ್ವಲ್ಪ ಈಸಿ ಆಕೈತಿ ಮತ್ತು ವಾಶ್ ಮಾಡಬೇಕಾದ್ರೂ ಈಸಿ ಆಕೈತಿ ಅಂದ್ಕೊಂಡು ಈ ಥರ ಕವರ್ ಯೂಸ್ ಮಾಡಿ ಮಾಡ್ತೀವಿ. ಇವತ್ತು ಏನಾಗಿತ್ತು ಅಂತಂದ್ರೆ ನಾ ಸ್ವಲ್ಪ ಲೇಟಾಗಿ ಎದ್ದೇನಿ, ಹಿಂಗಾಗಿ ಡೈಲಿ ಲೇಟಾಗಿ ಏಳ್ತೀನಿ. ಮಮ್ಮಿ ಸ್ವಲ್ಪ ಜಲ್ದಿ ಎದ್ದಿರ್ತಾರೆ. ಜಲ್ದಿ ಎದ್ದು ಒಂದು ಅರ್ಧ ಕೆಲಸ ಎಲ್ಲ ಮುಗಿಸಿದಾದ್ಮೇಲೆ ನಾ ಏಳ್ತೀನಿ, ಸ್ವಲ್ಪ ಲೇಟಾಗಿ ಏಳ್ತೀನಿ ನಾನು. ನೋಡಿರಿ, ಇಲ್ಲಿ ಅವರೆಲ್ಲ ಕವರೆಲ್ಲ ಕಟ್ ಮಾಡಿಬಿಟ್ಟು ಇಡ್ಲಿ ಪಾತ್ರೆನೂ ವಾಶ್ ಮಾಡಿಬಿಟ್ಟು ಎಲ್ಲ ನೀಟಾಗಿ ಜೋಡಿಸಿ ಇಟ್ಟಿದ್ರು ಅವ್ರು. ಇನ್ನು ಬಂದೆ ಇಡ್ಲಿ ಹಾಕಿ ಜಸ್ಟ್ ಯುವಾನು ಇನ್ನು ರೆಡಿ ಆಗ್ಯಾನ ಕೆಲ್ಸಕ್ಕೆ ಹೋಗ್ಬೇಕಂತಂದು ಅವ್ರಿಗೆ ಸ್ವಲ್ಪ ಇಡ್ಲಿ ಮಾಡಿಕೊಟ್ರೆ ಆಯ್ತು ಇನ್ನು ನಾಷ್ಟಕ್ಕೆ ಅಂತಂದ್ಬಿಟ್ಟು ಮೂರು ಪಾತ್ರೆ ಒಳಗೂ ಇಡ್ಲಿ ಹಾಕ್ಕೊಂಡೆ ನಾನು. ಹಾಕಿ ಇವನ್ನೆಲ್ಲ ಒಂದಕ್ಕೊಂದು ಅಪೋಸಿಟ್ ಬರೋ ಥರ ಹಾಕಿ ಮತ್ತು ನಾನು ಇಲ್ಲ ಅಂತಂದ್ರೆ ಒಂದಕ್ಕೊಂದು ಅಂಟ್ಕೋತಾವಲ್ಲ, ಹೀಗಾಗಿ ಸ್ವಲ್ಪ ಇವನ್ನ ಇಡ್ಲಿ ಯಾವ ಕಡೆ ಇರಂಗಿಲ್ಲಲ್ಲ ಆ ಕಡೆನ ಮ್ಯಾಲಿನ ಪ್ಲೇಟ ಇಟ್ಕೋಬೇಕಾಗ್ತೈತಿ. ನೋಡಿರಿ, ಇವಾಗ ಮೂರು ಪ್ಲೇಟಿಗೆಲ್ಲ ಇಡ್ಲಿ ಹಾಕಿಬಿಟ್ಟು ಈ ಸೈಡ್ ನೀರು ಕುದಿಯಾತವ ಹಾಕಿಟ್ಟು ಹೊರಗೆ ನಮ್ಮ ಖುಷಿ ಏನು ಮಾಡತ್ತೇಳೇನೋ ನೋಡ್ಕೊಂಬರ್ಬೇಕು. ಆಕೆ ಒಬ್ಬಾಕೆ ಕುಂತಾಳ, ಮಮ್ಮಿ ಎಲ್ಲ ಸ್ನಾನಕ್ಕೆ ಹೋಗ್ಯಾರಲ್ಲ, ಹೀಗಾಗಿ.
ದೊಡ್ಡ ಹೊಟ್ಟೆಯ ಆನೆ. ಚಿನ್ನು, ಆನೆಗೆ ಕಣ್ಣು ಮೂಗು ಹೆಂಗಿರುತ್ತೆ? ಆನೆ ಬಂತೊಂದಾನೆ, ಸಣ್ಣ ಕಣ್ಣಿನ ಆನೆ, ಆನೆ, ಉದ್ದ ಸೊಂಡಿಲ.
ಖುಷಿ, ಏನು ಮಾಡತ್ತಿ? ಏನು ಮಾಡತ್ತಿ?
ಆನೆ ಎಷ್ಟು ಜೋರಾಗಿ ಕೂಗುತ್ತೆ.
Hi, good morning.
ಚೂಪು ದಂತದ ಆನೆ, ಮೋಟು ಬಾಲದ ಆನೆ, ಶಕ್ತಿಶಾಲಿ ಆನೆ. ಏನೇ ಆಗ್ಲಿ ನನ್ಗೆ.
ಫ್ರೆಂಡ್ಸ್, ಇಡ್ಲಿದೆಲ್ಲ ವಿಸಿಲ್ಲ ಮುಗೀತೇನ, ಇಡ್ಲಿನೂ ಆಗ್ಯಾವ ಆ ಸೈಡ್. ಈ ಸೈಡ್ ಮಮ್ಮಿ ಸಾಂಬಾರದು ಎಲ್ಲ ಮಾಡಿ ಬೆಳಗ್ಗೆನೇ ಇಟ್ಟಾರ. ನೋಡ್ರಿ, ಇಲ್ಲೇ ಬಿಸಿ ಬಿಸಿ ಸಾಂಬಾರು, ಬೇಳೆ ಸಾಂಬಾರು ಮಾಡ್ಯಾರ. ಈ ಸೈಡ್ ಇಡ್ಲಿ ಎಲ್ಲ ಹೆಂಗಾಗ್ಯಾವ ಅನ್ನೋದು ತೋರಿಸ್ತೇನೆ ನೋಡ್ರಿ. ಇವಾಗ ಸ್ವಲ್ಪ ನೀರು ಜಾಸ್ತಿ ಆಗ್ಯಾವ, ಹೀಗಾಗಿ ಸ್ವಲ್ಪ ಮ್ಯಾಲೆ ಇವು ಜಾಸ್ತಿ ಒಂದು ಸ್ವಲ್ಪ ಲೈನ್ ಲೈನ್ ಎಲ್ಲ ಬಿದ್ದವ್ರ ಥರ ಒಡೆದವ್ರ ಗತ್ಲೆ ಆಗ್ಯಾವ. ಇನ್ನೊಮ್ಮಿಗೆ ನೀರೆಲ್ಲ ಕಡಿಮೆ ಆಗಿರ್ತಾವಲ್ಲ, ನೀಟಾಗಿ ಬರ್ತಾವೆ ನೋಡ್ರಿ. ಇಲ್ಲಿ ಈ ಥರ ಈಸಿಯಾಗಿ ತಕ್ಕೋಬೋದು ನಾವು ಒಂದೊಂದಾಗಿ.
ಇದು ಅದೇನು ಸ್ಪೂನೆಲ್ಲ ಯೂಸ್ ಮಾಡಿ ತೆಗಿತಿರ್ತೀವಲ್ಲ, ಅದಕ್ಕಿಂತನೂ ಇದು ಬೆಟ್ರ್ ಅನ್ನಿಸ್ತೈತೆ ನನಗೆ. ಪಟ ಪಟ ಬರ್ತಾವೆ ಮತ್ತು ಬಿಸಿ ಇದ್ರೂ ಜಲ್ದಿನ ಬರ್ತಾವಲ್ಲ ತೆಗಿಯಾಕ. ಹೀಗಾಗಿ ನನಗೆ ಕವರ್ ಹಾಕೋದು ಬೆಟ್ರ್ ಅಂತಂದು ಅನಿಸ್ತೈತಿ. ಇವಾಗ ನಮ್ಮ ಹಸ್ಬೆಂಡ್ ಹೊರಗೆ ಹೋಗಾತಾರಲ್ಲ, ಅವ್ರಿಗೆ ಸ್ವಲ್ಪ ಇನ್ನು ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ರೆ ಅವ್ರು ನಾಷ್ಟ ಮಾಡ್ಕೊಂಡು ಹೊರಗೆ ಹೋಗ್ತಾರೆ. ಫ್ರೆಂಡ್ಸ್, ಇನ್ನು ಹಬ್ಬ ಸ್ಟಾರ್ಟ್ ಆತಲ್ಲ, ಹೀಗಾಗಿ ಮನೆಯೊಳಗೆ ಏನೇನು ಅದಾವಲ್ಲ ಸಾಮಾನುಗಳು ಎಲ್ಲಾನು ಕ್ಲೀನ್ ಮಾಡಿ ಮಾಡಿ ಇಡಾತೀವಿ ನಾವು. ಖುಷಿನೂ ಆಟಿ ಸಾಮಾನು, ಮಮ್ಮಿ ಆಟ ಆಡೋ ಗಾಡಿನ ಎಲ್ಲಾನು ಕೂಡಿ ಕ್ಲೀನ್ ಮಾಡಿ ಇಟ್ಟಾಳ.
ಒಂದಿನ
ಮ್ಯಾಗೆಲ್ಲ ನೋಡ್ರಿ ಇಲ್ಲಿ ತುಂಬೈತೆ ನಮ್ದು ಅರ್ಬಿ, ಡೈಲಿ ಯೂಸ್ ಮಾಡೋ ಅರ್ಬಿ ಮತ್ತು ಹಾಸಿಗೆ ಎಲ್ಲಾನು ಒಗೆದು ಹಾಕಿದ್ದಾರೆ.
ಕೆಳಗೆ ಹೋಗಿನ ಏನ ಒಣಗಿದ್ದು ಒಣಗಿದ್ದು.
Thank you. ಕೇಂದ್ರ ಕ್ಯಾನ್ಸಲೇಷನ್ ಇದೆ, ಕೊಡ್ತೀರಾ ಅಂತ ಆಮೇಲೆ ಹೇಳ್ತೀನಿ ನಿಮಗೆ. ಏ ಗುರು, ಗುರು, ನಿಮ್ಗೆ ಬರ್ಬೇಕು ಅನ್ಸುತ್ತೆ ಊಟಕ್ಕೆ. ಎಲ್ಲ ಹಾಕೊಂಡು ಹೋಗ್ಬೇಕು because ನಾನು ಕೂತಿರೋದು ಲಾಸ್ಟಲ್ಲಿ. ಚಿಕ್ಕದಾಗಿ 24 ಎಂಟು
ಫ್ರೆಂಡ್ಸ್, ಇನ್ನು ಅಂಗಡಿಗೆ ಹೋಗ್ಬೇಕಲ್ಲ ನಾನು, ಹೀಗಾಗಿ ನಾನು ರೆಡಿ ಆಗೀನಿ. ಮತ್ತು ಮಮ್ಮಿನೂ ಆ ಕಡೆನ ಸ್ವಲ್ಪ ಏನೋ ಹೊರಗೆ ಕೆಲಸ ಆಯ್ತಂತಂದು ಅವರು ಹೋಗಾತಾರ. ಹೋಗ್ಬೇಕಾದ್ರೆ ಖುಷಿನೂ ಕರ್ಕೊಂಡು ಹೋಗ್ತೇನಂತಂದು ಖುಷಿನೂ ಕರ್ಕೊಂಡು ಹೋಗಾತಾರ.
ಎಲ್ಲಿ ಹೊಂಟಿವ?
ನೋಡ್ರಿ ಇಲ್ಲಿ ಖುಷಿ ಕುಂತಾಳೆ ಹೆಂಗೆ ಹೋಗಾಕ ರೆಡಿಯಾಗಿ.
ಟಾಟಾ. ನಾನು ಹತ್ತೇನ.
ಫ್ರೆಂಡ್ಸ್, ನೋಡಿದ್ರಲ್ಲ ಖುಷಿ ಎಷ್ಟು ಖುಷಿ ಖುಷಿಯಾಗಿ ಅವ್ರ ಅಜ್ಜಿ ಜೊತೆ ಹೊರಗೆ ಹೋಗಾತಿದ್ಲು ಅಂತಂದು. ಎಲ್ಲರ ಊರಿಗೆ ಹೋಗ್ಬೇಕಂತಂದ್ರೆ ಫುಲ್ ಅಂದ್ರೆ ಫುಲ್ ಖುಷಿಯಾಗಿ ಬಿಡ್ತೈತೆ ಆಕಿಗೆ. ಯಾಕಂತಂದ್ರೆ ನಾವು ಮನೆ ಒಳಗೆ ಬರೇ ನನ್ನ ಜೊತೆನೇ ಇದ್ದಿದ್ದು ಬೋರ್ ಆಗಿರ್ತೈತಿ. ಹಿಂಗಾಗಿ ಎಲ್ಲರ ಹೊರಗೆ ಕರ್ಕೊಂಡು ಹೋಗಾಕತ್ರ ಫುಲ್ ಖುಷಿ ಆಕೈತಿ. ಅಲ್ಲಿ ಹೋಗಿ ಸ್ವಲ್ಪ ಕಿರಿಕಿರಿ ಮಾಡ್ತಾಳೆ. ಮತ್ತು ಪಾಪುಗಳು ಅಂತಂದ್ರೆ ಕಾಮನ್ನಾಗಿ ಹೊರಗೆ ಹೋದ್ಮ್ಯಾಗ ಕಿರಿಕಿರಿ ಮಾಡುವನ, ಅಷ್ಟೇನು ಜಾಸ್ತಿ ಓವರಾಗಿ ಕಾಡ್ಸಂಗಿಲ್ಲ, ಅಷ್ಟೇ ಕಡ್ಮೆ ಆಕಿ. ಒಟ್ಟು ಹೊರಗೆ ಹೋಗಾಕತ್ರೆ ಏನೋ ಒಂಥರ ಖುಷಿ ಆಕಿಗೆ. ಹೋಗ್ಬೇಕಾದ್ರೆ ಇನ್ನು ವಿಡಿಯೋ ಮಾಡಲಿಲ್ಲ ನಾನು. ಕಾರ್ ಕಡೆ ಹೋಗಿ ಕಾರೊಳಗೆ ಹೋಗೋನು ಬಾ ಅಂತಂದು ಹೇಳತ್ತಿದ್ಲಕ್ಕಿ ಅವ್ರ ಅಜ್ಜಿಗೆ. ಅವ್ರ ಅಜ್ಜಿನ ಕಾರ್ ಕಡೆ ಕರ್ಕೊಂಡು ಹೋಗಿದ್ಲ. ಬೇಡ, ಆಮೇಲೆ ಬೈಕ್ ಒಳಗೆ ಹೋಗೋನು ಬಾ ಅಂದ ತಕ್ಷಣ ಮತ್ತು ಬೈಕ್ ಮೇಲೆ ಹತ್ಕೊಂತ್ಲಕ್ಕಿ. ಹತ್ತು ಕುಂತಾಗ ಮತ್ತು ಮುಂದೆ ಕೂಡ್ಬೇಕು, ಅದೊಂದು ಆಕಿದು ಹ್ಯಾಬಿಟ್. ಯಾಕಂತಂದ್ರೆ ಮುಂದೆಲ್ಲ ಕಾಣಿಸ್ತಿರ್ತೈತಿ. ಆಕಿ ಅವ್ರ ಚಾಚನ ಜೊತೆನೇ ಜಾಸ್ತಿ ಕ್ಲೋಸ್ ಇರ್ತಾಳಲ್ಲ, ಹೀಗಾಗಿ ಮುಂದೆ ಕುಂತಿದ್ಲ. ನಾನು ಹೋಗ್ಬೇಕಾದ್ರೆ ನಾನು ಇಲ್ಲೇ ಅಂಗಡಿಗೆ ಇಳಿಸಿ ಹೋದ್ರೆ ನಾನು ಬಂದಿನ್ನ. ಅಂಗಡಿ ಈಗ ಓಪನ್ ಮಾಡೀನಿ, ಬಟ್ ಕಸ ಗುಡಿಸಿ ಸ್ವಲ್ಪ ಹೊತ್ತು ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಗ್ರೀನ್ ಮ್ಯಾಟ್ ಎಲ್ಲ ತರಿಸೀವಿ ನಾವು ಶಾಪಿಗೆ ಅಂತ ಹೇಳಿಬಿಟ್ಟು. ಬಟ್ ಮೊದಲೆಲ್ಲ ಯೂಸ್ ಮಾಡಿದ್ವಿ ಇದನ್ನು, ಇವಾಗ ತೆಗೆದಿಟ್ಟೇವು ರೀಸೆಂಟಾಗಿ. ಇನ್ಮೇಲೆ ಏನಾರ ಮನೆಗೆ ಯೂಸ್ ಆಗೈತೆ ಅಂತಂದು ನೋಡ್ಬೇಕು. ಬಟ್ ಇನ್ನೂ ಎಲ್ಲೆಲ್ಲಿ ಏನೇನು ಹಾಕ್ಬೇಕು ಅನ್ನೋದು ಅಷ್ಟು ಐಡಿಯಾ ಇಲ್ಲ, ಹೀಗಾಗಿ ತೆಗೆದಿಟ್ಟೇವಿ. ಒಂದು ದಿನ ಮನೆ ಡೆಕೋರೇಷನ್ಗೆ ಯೂಸ್ ಆಕೈತೆ ಅಂತಂದು. ಫ್ರೆಂಡ್ಸ್, ಎಲ್ಲ ಕೆಲಸ ಮುಗೀತು, ಇವಾಗ ಆರಾಮಾಗಿ ಕುಂತೇನಿ. ಕಸ್ಟಮರ್ಸು ಯಾರಿರಲಿಲ್ಲ, ಹೀಗಾಗಿ ನಾನು ಸ್ವಲ್ಪ ವಿಡಿಯೋ ಮಾಡಿದ್ರೆ ಆಯ್ತು ಅಂದ್ಕೊಂಡೆ ವಿಡಿಯೋ ಮಾಡತ್ತೆ ನಾನು. ವಿಡಿಯೋ ಮಾಡೋಕ್ಕೇನು ಫುಲ್ ಖುಷಿ ನನಗೆ. ಆದರೆ ಏನಂತಂದ್ರೆ ಒಂದೇ ಒಂದು ಬೇಜಾರು, ಜಾಸ್ತಿ ವ್ಯೂಸ್ ಬರತ್ತಿಲ್ಲ ಮತ್ತು ಸಬ್ಸ್ಕ್ರೈಬರ್ಸು ಇನ್ಕ್ರೀಸ್ ಆಗತ್ತಿಲ್ಲಲ್ಲ, ಹೀಗಾಗಿ ನಂಗೆ ಸ್ವಲ್ಪ ಬೇಜಾರಾಗ್ತಿರ್ತೈತಿ. ನನಗೆ ಜಾಸ್ತಿ ಬೇಜಾರಾಗಂಗಿಲ್ಲ, ಬಟ್ ನಮ್ಮ ಹಸ್ಬೆಂಡ್ ನನಗೆ ಕಾಡಿಸ್ತಿರ್ತಾರಲ್ಲ, ಹೀಗಾಗಿ ಏನು ವ್ಯೂಸ್ ಬರಂಗಿಲ್ಲ, ಸಬ್ಸ್ಕ್ರೈಬರ್ಸು ಆಗಂಗಿಲ್ಲ, ಸುಳ್ಳು ಸುಳ್ಳು ವೀಡಿಯೋ ಮಾಡ್ಕೊಂಡು ಕುಂದಿರ್ತೀನಿ ನೀನು ಅಂತಂದು ಬೈತಿರ್ತಾರಲ್ಲ, ಹೀಗಾಗಿ ನನಗೆ ಒಂಥರ ಬೇಜಾರು. ಬಟ್ ಜಾಸ್ತಿ ವ್ಯೂಸ್ ಒಂದಲ್ಲ ಒಂದಿನ ಆಗ್ತೈತಿ ಅಂತಂದನ ಮಾಡೋದಲ್ಲ, ಬಟ್ ನನಗೇನೋ ಮನ್ಯಾಗ ಕುಂತು ಕುಂತು ಬೇಜಾರಾಗ್ತೈತಿ. ಅಟ್ಲೀಸ್ಟ್ ವಿಡಿಯೋ ಮಾಡಿ ನನಗೆ ಸೆಂಡ್ ಮಾಡಿದ್ರು ಭಾಳ ಖುಷಿ ಐತಿ. ಹಿಂಗಾಗಿ ನಾನು ಮಾಡ್ತಿರ್ತೇನೆ. ವ್ಯೂಸ್ ಇಂದಲ್ಲ ನಾಳೆ ವ್ಯೂಸು ಬರ್ತಾವೆ, ಸಬ್ಸ್ಕ್ರೈಬರ್ಸು ಆಗ್ತಾರೆ. ಬಟ್ ಅದ್ರ ಬಗ್ಗೆ ಏನು ನಾನು ತಲೆ ಕೆಡ್ಸ್ಕೊಳಂಗಿಲ್ಲ. ಬಟ್ ನಮ್ಮ ಹಸ್ಬೆಂಡ್ ಮುಂದೆ ವಿಡಿಯೋ ಮಾಡಕತ್ತೀನಿ ಅಂತಂದ್ರೆ ಅವ್ರು ಕಾಡ್ಸೋಕೆ ಸ್ಟಾರ್ಟ್ ಮಾಡ್ತಾರೆ. ಹಿಂಗಾಗಿ ನಾನು ಅವ್ರ ಮುಂದೆ ಜಾಸ್ತಿ ವಿಡಿಯೋನ ಮಾಡೋಕೆ ಹೋಗಂಗಿಲ್ಲ, ಸುಮ್ಮನೆ ಸುಮ್ಮನೆ ಇದ್ದು ಬಿಡ್ತೇನೆ ನಾನು. ಅವ್ರು ಇಲ್ಲಾರ್ದಾಗ ವಿಡಿಯೋ ಮಾಡ್ಕೋತೇನೆ ನಾನು. ಸಪೋರ್ಟ್ ಐತಿ, ಬಟ್ ಜಾಸ್ತಿ ಜಾಸ್ತಿ ಜಲ್ದಿನ ವ್ಯೂಸ್ ಅದು ಆಗತ್ತಿಲ್ಲ ಅಂತಂದು ಬೈತಿರ್ತಾರೆ, ಬೈತಿರ್ತಾರೆ ಅನ್ನೋದಕ್ಕಿಂತನೂ ಕಾಡಿಸ್ತಿರ್ತಾರಲ್ಲ. ಹಿಂಗಾಗಿ ನಾನು ವಿಡಿಯೋ ಮಾಡೋಕ್ಕೆ ಕಡ್ಮೆ ಮಾಡ್ತಿರ್ತೇನೆ. ಬಟ್ ಹೊರಗೆ ಹೋದಾಗ ಜಾಸ್ತಿ ನಾವು ಹೊರಗೆ ಅದು ಹೋದ್ರೆ ಮಾಡ್ಬೋದು, ಬಟ್ ಡೈಲಿ ಇರುವುದನ್ನ ಇರ್ತೈತಲ್ಲ, ಹಿಂಗಾಗಿ ನನಗೆ ಏನು ವಿಡಿಯೋ ಮಾಡ್ಬೇಕು ಅನ್ನೋದನ್ನು ಗೊತ್ತಾಗಂಗಿಲ್ಲ. ಮತ್ತು ಅದು ಅಲ್ದೆ ಯಾವುದಾದ್ರೂ ರೆಸಿಪೀಸ್ ಎಲ್ಲ ಮಾಡಿಬಿಟ್ಟು ವಿಡಿಯೋ ಮಾಡಿದ್ರೆ ಆಯ್ತಂತಂದ್ರೆ ಖುಷಿನೂ ಬಿಡಂಗಿಲ್ಲ. ಹಿಂಗಾಗಿ ನನಗೆ ಏನು ವಿಡಿಯೋ ಮಾಡ್ಬೇಕು ಅನ್ನೋದನ್ನು ಅಷ್ಟು ಜಾಸ್ತಿ ತಿಳಿಯತ್ತಿಲ್ಲ ಈಗ. ಹಿಂಗಾಗಿ ಏನಾರ ಸ್ಪೆಷಲ್ ಇತ್ತಂದ್ರೆ ಅಷ್ಟೇ ವಿಡಿಯೋ ಮಾಡ್ತೇನೆ, ಇಲ್ಲ ಅಂತಂದ್ರೆ ನಾನು ವಿಡಿಯೋ ಮಾಡೋಕೆ ಹೋಗಂಗಿಲ್ಲ. ಸುಳ್ಳ ಖಾಲಿ ಮಂಡ ವಿಡಿಯೋ ಮಾಡಿದರೆ ಏನಾಗೋದೈತೆ ಬಿಡತ್ತಾಗಂತಂದು ವಿಡಿಯೋ ಮಾಡೋಕೆ ಹೋಗೋದಿಲ್ಲ ನಾನು. ಸ್ವಲ್ಪ ಮಂದಿ ನಮ್ಮದು ವಿಡಿಯೋ ನೋಡಿದ್ರೆ ಒಂದು ಸ್ವಲ್ಪ ಯೂಸ್ ಆಗ್ಬೇಕು, ಯೂಸ್ ಆಗುವಂಥ ವಿಡಿಯೋ ಇದ್ರೆ ಮಾಡ್ಬೋದು. ಬಟ್ ಅನ್ನೆಸೆಸರಿ ಏನೂ ಇಲ್ಲ ಅಂತಂದ್ರೆ ಹೆಂಗೆ ವಿಡಿಯೋ ಮಾಡೋದು? ಸುಮ್ಮನೆ ಖಾಲಿ ಮಂಡೆ ಯಾರು ನೋಡ್ಬೇಕು? ಮತ್ತು ಅದು ಅಲ್ದೆ ನೋಡಿದವ್ರಿಗೆ ಬೇಜಾರು, ನೋಡಿದವ್ರಿಗೆ ಸ್ವಲ್ಪ ಏನಾದರೂ ಅದರಿಂದ ಯೂಸ್ ಆಗಿರ್ಬೇಕು. ಹಂಗಿದ್ರೆ ಅಷ್ಟೇ ವಿಡಿಯೋ ಮಾಡ್ಬೇಕು ಅನ್ನಿಸ್ತೈತಿ, ಇಲ್ಲ ಅಂತಂದ್ರೆ ವಿಡಿಯೋ ಮಾಡೋಕ್ಕಾಗಂಗಿಲ್ಲ ನನಗೆ. ಏನೋ ಹೇಳ್ಬೇಕು ಅನ್ನಿಸ್ತು, ಅದಕ್ಕೆ ಖಾಲಿ ಟೈಮ್ ಇತ್ತಲ್ಲ, ಹಿಂಗಾಗಿ ಹೇಳಿದ್ನಿ. ಅದು ಅಲ್ಲದೆ ಇವತ್ತು ಖುಷಿ ಬೇರೆ ನನ್ನ ಜೊತೆ ಇಲ್ಲಲ್ಲ, ಅವ್ರ ಅಜ್ಜಿ ಮತ್ತು ಅವ್ರ ಅಜ್ಜ ಇವತ್ತು ಮನೆ ಒಳಗೆ ಅದಾರ. ಈಗಂತೂ ಫುಲ್ ಖುಷಿ ಇವತ್ತು. ಅವ್ರ ಅಜ್ಜಿ ಎತ್ಕೋದ್ಕಿಂತ ಅವ್ರ ಅಜ್ಜ ಭಾಳ ಎತ್ಕೊಂಡು ಅಡ್ಡಾಡ್ತಿರ್ತಾರಲ್ಲ, ಹಿಂಗಾಗಿ ಅವ್ರು ನನ್ನ ಕಡೆ ಬಂದಿದ್ಲ, ವಾಪಸ್ ಮತ್ತೆ ಹೋದ್ಲಕ್ಕಿ ಮನೆಗೆ. ಊರಿಗೆ ಹೋಗ್ಬಿಟ್ಟು ಬಂದ್ರು ಅವ್ರು. ಬಂದು ವಾಪಸ್ ಅವ್ರ ಅಜ್ಜ ಬಂದಾರ ಅಂತ ಹೇಳಿದೆ ನಾನು. ಹೇಳಿದ್ದು ಕೇಳಿಸ್ಕೊಂಡು ನಾ ಹೋದ್ಲಕ್ಕಿ ಚಾಕ್ಲೇಟ್ ಎಲ್ಲ ಇಸ್ಕೊಂಡ್ಬಿಟ್ಟು. ಈವ್ನಿಂಗ್ ಅನ್ನ. ಹಾಂ, 6 o'clock. ನೋಡಿ ಫ್ರೆಂಡ್ಸ, ಇವಾಗ ಜಸ್ಟ್ ಶಾಪಿಂದ ಊಟಕ್ಕೆ ಬಂದೆ ನಾನು ಮನೆಗೆ. ಎಲ್ಲರೂ ಬಂದಿದ್ರು ಇವತ್ತು ಸಂಡೇ ಎಲ್ಲ, ವೇಕಪ್. ಮಮ್ಮಿ ಪಪ್ಪ ಎಲ್ಲರೂ ಮನ್ಯಾಗಿದ್ರೆ, ಹಿಂಗಾಗಿ ನಾನು ಮನೆಗೆ ಊಟ ಮಾಡಕ್ಕೆ ಹೋದ್ರೆ ಆಯ್ತು ಅನ್ಕೊಂಡು ಹೋದೆ. ಖುಷಿನೂ ಮನ್ಯಾಗಿದ್ಲಲ್ಲ, ಏನು ಮಾಡತ್ತಾಳೇನೋ ಅಂತಂದು ನೋಡ್ಬೇಕಂತ ಹೋದೆ. ಅಷ್ಟೊತ್ತನ ನೋಡ್ದೆ ನಮ್ಮ ಹಸ್ಬೆಂಡ್ ತಮ್ಮ ಎಲ್ಲ ಪಾರ್ಸೆಲ್ಲ ತಂದಿದ್ದ, ಹಿಂಗಾಗಿ ಅವನ್ನೆಲ್ಲ ಓಪನ್ ಮಾಡಿಬಿಟ್ಟಿಡಾತೇನೆ. ಇಲ್ಲಿ ನೋಡ್ರಿ, ಇಲ್ಲಿ ಕಾಜು ಮತ್ತು ಪನ್ನೀರ್ ಕುರ್ಮಾ ಏನೋ ತಂದಾನ ಮೂರು ಮಂದಿನೂ. ಅದಾದಮೇಲೆ ಇಲ್ಲಿ ಗೀ ರೈಸ್ ತೊಗೊಂಬಂದಾನ. ಮತ್ತು ಮಮ್ಮಿ ಮನೆಯೊಳಗೆ ರೊಟ್ಟಿ ಮಾಡತ್ತಾರ, ಅವ್ರು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ತಾರೆ. ಮನೆಯೊಳಗೆ ಎಲ್ಲಾರ್ಗಿ ಊಟ ಕೊಟ್ಬಿಟ್ರೆ ಆಮೇಲೆ ನಾನು ಊಟ ಮಾಡ್ಕೊಂಡು ಮತ್ತೆ ವಾಪಸ್ ಶಾಪಿಗೆ ಬರ್ಬೇಕು ತಿರ್ಗಾ.
ನೋಡ್ರಿ ಇಲ್ಲಿ ಮಮ್ಮಿ ಈ ಸೈಡ್ ರೊಟ್ಟಿ ಮಾಡತ್ತಾರ. ನಾ ಎಲ್ಲ ಓಪನ್ ಮಾಡಿಬಿಟ್ಟು ಇನ್ನು ತಾಟ್ ಹಚ್ಚಿಬಿಟ್ಟು ಪಪ್ಪ ಮತ್ತು ನಾವು ಯುವಾನು ಇಲ್ಲ, ಶಾಪಿಗೆ ಹೋಗ್ಯಾನ.
ಟೈಮ್ ಎಷ್ಟಾಗೈತೆ ಅಂತಿದ್ರಿ? 3 ಆಗೈತೆ ಮಮ್ಮಿ ಈಗ.
ಈಗ ಪಪ್ಪಾಗ ಮತ್ತು ಗಿರೀಶಿಗೆ ಊಟಕ್ಕೆ ಕೊಟ್ಟು ಆಮೇಲೆ ಊಟ ಮಾಡಿದೆ ನಾನು.
5ಕ್ಕೆ ಹೋದ.
ಊಟ ಮಾಡಿ ರೆಸ್ಟ್ ಮಾಡತ್ತೇನೆ ನೋಡ್ರಿ ಇಲ್ಲಿ.
ಖುಷಿ ಬರ್ತಾಳೆ ನೋಡ್ರಿ ಇವಾಗ. ನಾ ಬಂದು ಊಟ ಮಾಡಿಬಿಟ್ಟು ಸ್ವಲ್ಪ ರೆಸ್ಟ್ ಮಾಡ್ಬೇಕಂತಂದು ಮಲ್ಕೊಂಡೇನಿ, ಬಟ್ ಖುಷಿ ಬರ್ತಾಳೆ ನೋಡ್ರಿ ಈಗ. ಎದಕ್ಕೆ ಬಂದಿವ ಹೊಳ್ಳೆ?
ಹ್ಞೂ.